ಯಾರೇ ಯಾವುದೇ ಪಕ್ಷವನ್ನು ತೊರೆದು ಬಿಜೆಪಿಗೆ ಸೇರ್ಪಡೆಗೊಂಡ ಬಳಿಕ ವಾಷಿಂಗ್ ಪೌಡರ್ ನಿರ್ಮಾ ಆಗಲಿದ್ದಾರೆ ಎಂದು ಸಂತೋಷ್ ಲಾಡ್ ಲೇವಡಿ ಮಾಡಿದ್ದರು.
ಹುಬ್ಬಳ್ಳಿ ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಂದು ಕೆಕೆಪಿ ಪಕ್ಷವನ್ನು ಬಿಜೆಪಿಗೆ ವಿಲೀನಗೊಳಿಸಿ ಬಿಜೆಪಿ ಸೇರ್ಪಡೆಯಾದ ಜನಾರ್ದನ ರೆಡ್ಡಿಯನ್ನು ಈ ಹಿಂದೆ ಪ್ರಧಾನಿಗಳೇ ದೂರ ಇಟ್ಟಿದ್ದರು. ಇದೀಗ ಚುನಾವಣೆಯಲ್ಲಿ ಸೀಟುಗಳು ಕಡಿಮೆ ಬರುವ ಸರ್ವೆ ರಿಪೋರ್ಟ್ ಬರುತ್ತಿದ್ದಂತೆ ಬಿಜೆಪಿಯವರು ಸಣ್ಣಪುಟ್ಟ ಪ್ರಾದೇಶಿಕ ಪಕ್ಷಗಳನ್ನು ವಿಲೀನಗೊಳಿಸುವ ಕೆಲಸ ಮಾಡುತ್ತಿದ್ದಾರೆ. ಅದೇ ರೀತಿಯಲ್ಲಿ ಗಾಲಿ ಜನಾರ್ದನ ರೆಡ್ಡಿ ಅವರನ್ನು ಬಿಜೆಪಿಗೆ ಸೇರ್ಪಡೆಗೊಳಿಸಿದ್ದಾರೆ. ಇದರಲ್ಲಿ ಯಾವುದೇ ವಿಶೇಷತೆ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ನಾನು ಲಂಚವನ್ನು ತಿನ್ನುವುದಿಲ್ಲ, ತಿನ್ನಲು ಬಿಡುವುದಿಲ್ಲ ಎಂದು ಹೇಳುತ್ತಿದ್ದ ಮೋದಿಯವರು ಇದೀಗ ಭ್ರಷ್ಟಾಚಾರ ಆರೋಪ ಹೊತ್ತಿರುವ ರೆಡ್ಡಿ ಅವರನ್ನು ಪಕ್ಷಕ್ಕೆ ಸೇರ್ಪಡೆಗೊಳಿಸಿದ್ದಾರೆ ಎಂದು ಹರಿಹಾಯ್ದರು.
ಅಭಿವೃದ್ಧಿ ಏನು ಮಾಡಿದಾರಂತೆ?
ಸಾಕಷ್ಟು ಅಭಿವೃದ್ಧಿ ಮಾಡಿದೆ, ಏನು ಮಾಡಿಲ್ಲ ಅಂತ ಅವ್ರನ್ನ ಅವ್ರನ್ನ ನೇರವಾಗಿ ನೀವು
ಎಲ್ಲ ಸರ್ಕಾರಗಳು ಅಭಿವೃದ್ಧಿ ಮಾಡಿದ್ದಾರೆ ಅಲ್ರಿ, ಎಲ್ಲ ಸರ್ಕಾರಗಳು ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲ ಸಂಸದರು ಅವರವರ ಅವಧಿಯಲ್ಲಿ ಅಭಿ ಅಭಿವೃದ್ಧಿ ಮಾಡಿದ್ದಾರೆ. ಬಿ ಜೆ ಪಿ ಇದ್ದಾಗ ಬಿ ಜೆ ಪಿ ಮಾಡಿದ್ದಾರೆ, ಕಾಂಗ್ರೆಸ್ ಇದ್ದಾಗ ಕಾಂಗ್ರೆಸ್ ಮಾಡಿದ್ದಾರೆ. ಇವತ್ತು ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು ಅದ್ರ ವೈಫಲ್ಯತೆ ಬಗ್ಗೆ ಮಾತನಾಡ್ತಿದ್ದೀವಿ. ರೋಡ್ ಆಗಿದೆ, ಇವತ್ತು ಬೂಟ್ ರೋಡ್ಗಳು ಎಷ್ಟು ಮಾಡಿದ್ದಾರೆ ಇವ್ರ ಕಾಲದಲ್ಲಿ? ಬೂಟ್ ರೋಡ್ಗಳು ಸ್ವಂತ ಕೇಂದ್ರ ಸರ್ಕಾರದ ರೊಕ್ಕನಾ? ಬೂಟ್ ರೋಡ್ ಏನು ಕೇಂದ್ರ ಸರ್ಕಾರದ ರೊಕ್ಕ ಏನ್ರಿ? ಎಲ್ಲ ಈಗ ಮೈಸೂರು ಹೈವೇ ಆಗಿದೆ, ಯಾವ ರೋಡ್ ಅದು? ಈಗ ಸಿ ಎ ಜಿ ರಿಪೋರ್ಟ್ ಪ್ರಕಾರ ಎಲ್ಲ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲೆಲ್ಲಿ ಹೊಸ ಹೈವೇಗಳು ಆಗಿದ್ದಾವೆ ಅದ್ರ ಮೇಲೆ ದೊಡ್ಡ ಪ್ರಮಾಣದ ಹಗರಣ ಇದೆ. ಯಾವುದು ನೋಯ್ಡಾ ಯಾವುದು ಕಾರಿಡಾರ್ ಇದೆ, ಕಾರಿಡಾರ್ ಇಪ್ಪತ್ತೈದು ಕೋಟಿ ಇರ್ತಕ್ಕಂಥ ಒಂದು ಒಂದು ಕಿಲೋಮೀಟರ್ ಆಗ್ತಕ್ಕಂಥ ರಸ್ತೆ ಸುಮಾರು ಇನ್ನೂರ ಐವತ್ತು ಕೋಟಿಗಾಗಿದೆ. ನಾವು ಹೇಳಿರ್ತಕ್ಕಂಥದ್ದಲ್ಲ, ಕ್ಯಾಗ್ ರಿಪೋರ್ಟ್. ಇದ್ರ ಬಗ್ಗೆ ಮಾತನಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು.
ಅಲ್ಲ ಸರ್, ನೀವು ಅವ್ರನ್ನ ಬಹಿರಂಗ ಚರ್ಚೆಗೆ ಕರೆಯೋದು ಯಾವಾಗ ಅಂತ?
ನಾವು ಅಲ್ರಿ, ನೀವು ಕೇಳ್ರಿ ಅಲ್ರಿ, ನೀವು ಚರ್ಚೆಗೆ ಕರೀದ್ ಬೇಡ, ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೇಳ್ಬಿಡ್ರಿ. ಏನ್ ಸರ್ ಕ್ಯಾಗ್ ರಿಪೋರ್ಟ್ ಹೇಳಿದ್ ಸರಿಯೋ ತಪ್ಪಂತ ಕೇಳಿಲ್ಲ ಅವ್ರನ್ನ, ಯಾಕೆ ಚರ್ಚೆ ಯಾಕೆ ಮಾಡ್ಬೇಕು? ಇದನ್ನ ಕೇಳ್ರಿ.
ಸರ್ ಹಾಗಿದ್ರೆ
ಇವತ್ತು ಅಲ್ಲ ಕೇಳ್ರಿ ಅಂತ ಹೇಳ್ತೀರ, ಅದು ಕೊಡಲ್ಲ ಅಂದ್ರೆ ಜನಕ್ಕೆ ತೋರಿಸ್ಲಿಲ್ಲ.
ಸರ್ ಹಾಗಿದ್ರೆ
ಈಗ ಅಲ್ರಿ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರು ಉತ್ತರ ಕೊಡ್ಲಿ. ನಾನು ಸಂತೋಷ್ ಲಾಡ್ ಭಯಕ್ಕೆ ಇಟ್ಕೊಂಡಾರೆ, ಅವನಿಗೆ ಕೆಲ್ಸಕ್ಕೆ ಇಟ್ಕೊಂಡಾರೆ, ಈ ರೀತಿ ಮಾತಾಡ್ತಕ್ಕಂಥ ಸರಿಯಲ್ಲ.
ಸರ್ ಸರಿ
ಮತ್ತೆ ಮೋದಿ ಇವ್ರಿಗೇನು ಇಟ್ಕೊಂಡಾರೆ? ಮತ್ತೆ ಅಲ್ಲ, ಮೋದಿ ಇವ್ರಿಗೇನು ಇಟ್ಕೊಂಡಾರಂತೆ?
ಸರ್, ಈಗ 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 ನ- ನ- ಈ ಕ್ಷೇತ್ರದಲ್ಲಿ ನಾಲ್ವರು ಶಾಸಕರು ಕಾಂಗ್ರೆಸ್ನವರು ಇದ್ದೀರಿ. ನಿಮ್ಗೆ ಕೆಲವೊಂದು ಕ್ಷೇತ್ರಗಳಲ್ಲಿಯೇ ಬಿಜೆಪಿಗೆ ಲೀಡ್ ಬರ್ತದೆ, ಯಾಕೆ ಸರ್ ಹಾಗಿದ್ರೆ?
ಅಲ್ರಿ, ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಆಗ್ತಕ್ಕಂಥ ಸಹಜ ಇದೆ, ಇದೇನು ಇವಾಗಲ್ಲ. ಕೆಳಗೆ ವೋಟಿಂಗ್ ಮಾಡೋದು, ಮೇಲ್ ವೋಟಿಂಗ್ ಮಾಡೋದು, ಮೇಲ್ ವೋಟಿಂಗ್ ಮಾಡೋದು, ಕೆಳಗೆ ಮಾಡಿ ವೋಟಿಂಗ್ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಇದೆಲ್ಲ ಕಾಮನ್ ಇದೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡಲ್ಲ. ಈಗ ನಮ್ಮ ಚರ್ಚೆ ಇರ್ತಕ್ಕಂಥದ್ದು ಹತ್ತು ವರ್ಷದ ಅವಧಿಯಲ್ಲಿ ಖಂಡಿತವಾಗ್ಲೂ ಲೂಡ್ ಕೊಡ್ತಾರೆ.
ಸರ್, ಎಲ್ಲರೂ ಲೀಡ್ ಕೊಡ್ತಾರ ಸರ್, ಎಲ್ಲರೂ ಲೀಡ್ ಕೊಡ್ತಾರೆ.
ಧಾರವಾಡ ಜಿಲ್ಲೆ ಲೋಕಸಭಾ ಕ್ಷೇತ್ರದಲ್ಲಿ ಹನ್ನೊಂದು ಲಕ್ಷಕ್ಕಿಂತಲೂ ಹೆಚ್ಚು ಅಹಿಂದ ಮತಗಳಿದೆ.
ಹೌದು
ಇವುಗಳು ಬಿಜೆಪಿ ಅಥವಾ ಬೇರೆ ಬೇರೆ ಪಾರ್ಟಿಗಳಿಗೆ ತಪ್ಪು ಹೋಗಿದೆ. ಅದನ್ನು ಕ್ರೋಢೀಕರಿಸಲಿಕ್ಕೆ ಕಾಂಗ್ರೆಸ್ನ ತಂತ್ರಗಾರಿಕೆ ಏನಿರುತ್ತೆ ಅಂತ ಚುನಾವಣೆ ಬರೀ ಅಲ್ಲ ಸ್ಟೇಟ್ಮೆಂಟ್ಸ್ಗೆ.
ಸರ್, ತಂತ್ರ ಅಲ್ಲ, ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ. ಅವ್ರದ್ದು ಏನಾಗಿದೆ ಗೊತ್ತಾ sir, the larger issue is media. I am not trying to blame anybody, it's really let us understand today. ಇವತ್ತು ನಿಮಗೂ ಅಷ್ಟೇ ತೋರಿಸಿದ್ರೆ ನೀವು ಪಾಪ್ಯುಲರ್ ಆಗ್ತೀರಿ. ನಾನು ನಾನು ಬೇಕಿದ್ರೆ ವಾದ ಬೇಕಿದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಒಬ್ಬ ಮನುಷ್ಯನಿಗೆ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಬರೀ ಹತ್ತು ವರ್ಷ ಅವ್ರನ್ನೇ ನೋಡಿದ್ರೆ ಏನು ನೆಗೆಟಿವ್ ಇಲ್ಲ ಏನ್ರಿ? ಕೇಂದ್ರ ಸರ್ಕಾರದ ಏನು ಹತ್ತು ವರ್ಷದಲ್ಲಿ ಏನು ನೆಗೆಟಿವ್ ಇಲ್ಲ? ಅಲ್ಲ ಅಲ್ಲ, ಒಂದು ನಿಮಿಷ, ನೆಗೆಟಿವೇ ತೋರಿಸೋದಿಲ್ಲ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.